Hi guys, welcome back. ಇನಿ ಯಾನ್ ಟೂರುದ ಎಂಕಲ್ನ ಟೂರುದ ವ್ಲಾಗ್ ಕಂಟಿನ್ಯೂ ಮಂತೊಂದುಲ್ಲೆ. ಎಂಕಲ್ ಮೈಸೂರುಡ್ದು ನೆಕ್ಸ್ಟ್ ದೂರ ಜರ್ನಿ ಮಲ್ತ ಪಂಡ ಎಂಕುಲು ನೆಕ್ಸ್ಟ್ ಡೈರೆಕ್ಟ್ ಊಟಿಗ್ ಪೋಕಂದ್ ಊಟಿಗ್ ಪೋವೊಂದುಲ್ಲ. ಊಟಿಗ್ ಮೈಸೂರುರ್ದು 5 ಗಂಟೆ ಜರ್ನಿ ಇತ್ತ್ಂಡ್. ಅಂಚ ಇತ್ತೆ ತೂಲೆ, ಉಂದು ರೋಡ್ ಮಸನ್ಗುಡಿ ಫಾರೆಸ್ಟ್ ಉಂಡತ ಅಲ್ಪ ಎಡ್ಡೆ ಉಂಡು ಮಸನಗುಡಿ ಫಾರೆಸ್ಟ್. ಏರ್ ಮಾತ ಡೇ ಟೈಮ್ ಡ್ ಪೋತರಂದ್ ಕಮೆಂಟ್ ಮನ್ಪುಲೆ. ಎಂಕುಲು ನೈಟ್ ಆದಿತ್ತ್ಂಡ ಪೋನಗ, ಅಂಚ ನೈಟ್ ಎಂಕ್ಲೆಗ್ ಈ ರೋಡ್ ಡ್ ಪೋಯೆರೆ ತಿಕ್ಕುಂಡು. ಮುಲ್ಪ 9 ಗಂಟೆರ್ದ್ ಬೊಕ್ಕ ವೆಹಿಕಲ್ ನ್ ಪೋಯೆರೆ ಬುಡ್ಪುಜೆರ್. ಎಂಕುಲು ಬೇಗನೆ ಪೋವೊಂದಿತ್ತ. ಅಂಚ ಎಂಕ್ಲೆಗ್ ಕೆಲವು ಮುಲ್ಪ ಎನಿಮಲ್ಸ್ ಮಾತ ತಿಕ್ಕುಂಡು. ಜಿಂಕೆ ಬೊಕ ಆನೆ ಮಾತ ತಿಕ್ಕುಂಡು. ಬೊಕ ಪಿಲಿ ಮಾತ ಉಂಡು ಇಂದ್ ಬೋರ್ಡ್ ಪಾಡ್ದಿತ್ತೆರ್. ಎಂಕ್ಲೆಗ್ ಜಿಂಕೆ ಬೊಕ ಆನೆ ರಡ್ಡ್ ತೂಯೆರೆ ತಿಕ್ಕುಂಡು. ಜಿಂಕೆ ಮಸ್ತ್ ಇತ್ತುಂಡು. ಬೊಕಲ ಡೇ ಟೈಮ್ ಡ್ ಬರೊಡು. ಮಸ್ತ್ ವ್ಯೂ ಶೋಕು ಇಪ್ಪುಂಡು, ಫುಲ್ ಗ್ರೀನರಿ. ಅಂಚಿಡ್ ಇಂಚಿಡ್ ಫುಲ್ ಕಾಡ್, ನಡುಟು ಇಂಚ ರೋಡ್ ಡ್ ಜರ್ನಿ ಮಂತೊಂದಿತ್ತುಂಡ ವಾವ್ ಸೂಪರ್ ಇಪ್ಪುಂಡು. ಅಂಚ ಏರಾಂಡಲ ಪೋವಂದಿನಕುಲು ಒರ ಸರ್ಚ್ ಮಂತ್ ತೂಲೆ ಮಸನಗುಡಿ ಫಾರೆಸ್ಟ್ ಇಂದ್. ಅಪಗ ಬರ್ಪುಂಡು ಡೇ ಟೈಮ್ ಡ್ ಎಂಚ ಇಪ್ಪುಂಡು ನಿಕ್ಲೆಗ್ ತೂವೊಲಿ. ಅಂಚ ಉಂದು ಊಟಿಗ್ ಪೋನಗ ತಿಕ್ಕುಂಡು. ಊಟಿಗ್ ಪಿರೊಂಜಿ ರೂಟ್ ಉಂಡು. ಉಂದು ಶಾರ್ಟೆಸ್ಟ್ ರೂಟ್ ಡ್ ಎಂಕುಲು ಪೋಯಿನಿ. ಅಂಚ ಈ ರೋಡ್ ತಿಕ್ಕುಂಡು. ಅಂಚ ಪೋವೊಂದಿತ್ತ. ಮಸ್ತ್ ಖುಷಿ ಆಂಡ್ ಎಂಕ್ಲೆಗ್. ಪೋಡಿಗೆಲ ಆವೊಂದಿತ್ತುಂಡು. ಕೆಲವೊರ ವೆಹಿಕಲ್ ಇಪ್ಪೆದುಂಡು ಒಂಜಿ ಪಿರವುಡು ಎದುರುಡು ಪೂರ. ಕೆಲವೊರ ವೆಹಿಕಲ್ ಇತ್ತೊಂದಿಜ್ಜಾಂಡ್. ಆತ್ ಮಲ್ಲ ಕಾಡುಡು ಎಂಕುಲೇ ಜರ್ನಿ ಮಂತೊಂದಿಪ್ಪುನ ಪೋಡಿಗೆಲ ಆವೊಂದಿತ್ತುಂಡು. ಅಂಚ ಅವು ಅತ್ತಂದೆ ಬೋರ್ಡ್ ಮಾತ ಪಾಡ್ದೆರ್ ಅವ್ಲವ್ಲು ಪಿಲಿ ಮಾತ ಬರ್ಪುಂಡು. ಉಂದು ಪಿಲಿ ಸಿಂಹ ಅಂಚಿನ ಮಾತ ಪ್ರಾಣಿಲು ಇಪ್ಪುಂಡು, ಅಂಚಿ ಇಂಚಿ ಪೋವೊಂದಿಪ್ಪುವ ಅಂದ್. ಅಂಚನೆ ಅಲ್ಪ 9 ಗಂಟೆರ್ದ್ ಬೊಕ್ಕ ಏರೆಗ್ಲ ಪೋಯೆರೆ ಇಪ್ಪುಜಿ. ಅಂಚಾದ್ ಎಂಕುಲು 9 ಗಂಟೆರ್ದ್ ದುಂಬು ಈ ರೋಡ್ ಒರ ಕ್ರಾಸ್ ಆಕಂದ್ ಬೇಗ ಪೋವೊಂದಿತ್ತ.
ಎಲಿಫೆಂಟ್.
ಉಂಡು.
ಅತ್ತ ಬೋರ್ಡ್ ಪಾಡ್ದೆರ್ ಎಲಿಫೆಂಟ್. ಜಾಸ್ತಿ ಆನೆನೆ ನಾನು.
ಜತ್ತು ತೂಲಗಿ.
ಆನೆ ಮಾತ್ರ ನೈಟ್ ಬರ್ಪಿನ ಬೊಕ ಪೂರ ಜೆತ್ತಿ.
ಕಣ್ಣು ತೋಜುಂಡು.
ಅಬ್ಬ.
ಉಂಡು ಅಬ್ಬ ಉಂಡು ತೋರ್ಚಿ.
ರಾಶಿ ರಾಶಿ ಜಿಂಕೆ.
ಗಾಯ್ಸ್, ತೂಲೆ, ಜಿಂಕೆ ಜಿಂಕೆ.
ಫುಲ್ ಜಿಂಕೆ.
ಹೌದಾ? ತಿನ್ಪುನ್ ಪೋಲೆಗೆ ಎದುರು ಪೋಲೆಗೆ.
ಫೈನಲಿ ಎಂಕಲ್ ಇತ್ತೆ ಊಟಿಗ್ ರೀಚ್ ಆವೊಂದು ಬತ್ತ, ರೀಚ್ ಆಯ ಆಲ್ಮೋಸ್ಟ್. ಅಂಚ ನನ ಓಲಾಂಡಲ ಒಂಜಿ ಎಡ್ಡೆ ರೂಮ್ ತೂಕ ಪಂದ್ ಕಾತೊಂದಿತ್ತೆ. ಎಂಕ್ಲ ವನಸ್ಲ ಆದಿಜ್ಜಾಂಡ್. ಅಂಚ ವನಸ್ ಪೂರ ಮಲ್ತ್‌ದ್ ಎಂಕುಲು ಒಂಜಿ ರೂಮ್ ತೂಯೆರೆ ಪೋಯ. ಒಂಜಿ ರಡ್ಡ್ ಮೂಜಿ ತಿಕ್ಕ್ ಪೋಯ, ಫುಲ್ ಸೋಲ್ಡ್ ಔಟ್ ಆದಿತ್ತುಂಡು ರೂಮ್ ಪೂರ. ಅಂಚ ಬೊಕ್ಕ ತಿಕ್ಕುಂಡು ಎಂಕ್ಲೆಗ್. ಊಟಿಡ್ ಚಳಿ ಅಂತೂ ಕಂಡಪಟ್ಟೆ ಇತ್ತುಂಡು, ಮಸ್ತ್ ಚಳಿ ಇತ್ತುಂಡು.
ಪಂಡ ಎಂಕ್ಲೆಗ್ ಪಿದಾಯಿ ಪೋಯೆರೆ ಆವೊಂದಿಜ್ಜಂಡ್, ಕಾರ್ ಡೇ ಕುಲ್ಲುಗನ ಆವೊಂದಿತ್ತ್ಂಡ್, ಆ ನಮೂನೆ ಚಳಿ ಇತ್ತ್ಂಡ್, ಫುಲ್ ಚಳಿ. ಅಂಚ ರಾತ್ರೆ ಉಂದು ಮಸ್ತ್ ಲೇಟ್ ಆದಿತ್ತ್ಂಡ್ ಎಂಕುಲು ರೀಚ್ ಆನಗ. ಇತ್ತೆ ಎಂಕುಲು ಹೋಟೆಲ್ ರೂಮ್ ಪೋವೊಂದುಲ್ಲ. ಎಂಕಲ್ನ ರೂಮ್ ಪೂರ ಎಂಚ ಉಂಡುಂದ್ಲ ಯಾನ್ ಹೋಮ್ ಟೂರ್ ಉಂದು ರೂಮ್ ಟೂರ್ಲ ಮಂತುದೆ, ಐನ್ಲ ಯಾನ್ ಈ ವ್ಲಾಗ್ ಡ್ ಪಾಡುವೆ.
The next day.
Hi guys, good morning, welcome back. ಇತ್ತೆ ಎಂಕುಲು ರೂಮುಡುಲ್ಲ ಲಕ್ಕಿನಾತ್ರೆ. ಅಂಚ ಈ ರೂಮ್ ದ ಟೂರ್ ಮಂತ್‌ದ ವೀಡಿಯೋ ಸರಿ ಬೈದಿನ ಗೊತ್ತಿಜ್ಜಿ ಕೋಡೆ. ಅಂಚ ನನೊರ ಅಲ್ಪ ಸ್ಕ್ರೀನ್ ಪೂರ ದೆತ್ತುದು ವ್ಯೂಸ್ ವ್ಯೂ ತೋಜುನತ ಪಿದೈದ ಅಲ್ಪ ಸ್ಕ್ರೀನ್ ಮಾತ ದೆತ್ತುದು ನನೊರ ತೋಜವೆ. ಇಂಚ ಶೋಕುಂಡು ಮಾತ್ರ, ಮಸ್ತ್ ಎಡ್ಡೆ ಉಂಡು ರೂಮು. ನಿಕಲ್ಲ ಊಟಿ ಸೈಡ್ ಬತ್ತುಂಡ ಇಡೆಗ್ ಬರೊಲಿ. ಯಾನ್ ವ್ಲಾಗ್ ಡ್ ಪಾಡುವೆನ್ ಪೂರ ಪಂಡೆ ಅಕ್ಲ್ಡ ಯೂಟ್ಯೂಬ್ ಅಂದ್, ಅಕ್ಲೆಗ್ ಖುಷಿ ಆಂಡ್. ತೂಕ ಎಂಚ ಉಂಡು. ಉಂದು ಮೈನ್ ಡೋರ್ ಫಸ್ಟ್ ನೆಟೆರ್ದ್ ಬರ್ಪುನಿ. ಬನ್ನಗ ಇಂಚ ಒಂಜಿ ಸ್ಪೇಸ್ ತಿಕ್ಕುಂಡು. ಐಕ್ ಬೊಕ್ಕ ಅವ್ಲು ಅಕ್ವೇರಿಯಂ ಒಂಜಿ ಉಂಡು. ಬೊಕ್ಕ ಮಿತ್ತ್ ಒಂಜಿ ಇಂಚಿನ ಒಂಜಿ ದೀತೆರ್.
ಬೊಕ ನೆಟೆ ನಮಕ್ ವಾಟರ್ ಬೋಡಿತ್ತುಂಡ ಹಾಟ್ ವಾಟರ್ ಉಂಡು, ನಾರ್ಮಲ್ ಉಂಡು, ಕೋಲ್ಡ್ ವಾಟರ್ ಉಂಡು. ಅಂಚ ಬೊಕೊಂಜಿ ಟಿಪಾಯ್ ದೀತೆರ್, ಸೋಫಾ ದೀತೆರ್. ಮುಲ್ಪ ನಮಕ್ ಕುಲೊಂದು ಪಾತೆರೊಂದು ದಾದಾಂಡಲ ಟೈಮ್ ಸ್ಪೆಂಡ್ ಮನ್ಪೊಲಿ. ಅವ್ಲೊಂಜಿ ಉಂದುಂಡು ಫೋನ್, ಟೆಲಿಫೋನ್. ಐ ಬೊಕ್ಕ ಈ ಡೋರ್ ತಿಕ್ಕುಂಡು. ಈ ಡೋರ್ ತಿಕ್ಕುಂಡು. ಇಂಚ ಬೆಡ್ ನೆಟೆ ಒಂಜಿ ಟೇಬಲ್ ಕೊರ್ತೆರ್. ನೆಟೆ ಮೂಜಿ ಗ್ಲಾಸ್ ಕೊರ್ತೆರ್ ನಮಕ್ ಕಾಫಿ ಅತ್ತ್ ನೀರ್ ದಾದಾಂಡಲ ಪರ್ಪುನಾಂಡ. ಉಂದು ಒಂಜಿ ಬೆಡ್ ಲ್ಯಾಂಪ್. ಮೂಲೊಂಜಿ ಡಿಸೈನ್ ಉಂಡು. ಟಿವಿ ಉಂಡು, ಬೋಡಾಂಡ ಟಿವಿ ತೂವೊಲಿ. ಬೆಡ್ ದ ಕೈತಲ್ ಇಂಚಿಡ್ ಫೋನ್ ಲ ಉಂಡು. ನಮಕ್ ದಾದಾಂಡಲ ಅಕ್ಲೆಗ್ ಫೋನ್ ಮನ್ಪೊಡುಂದಿತ್ತ್ಂಡ ಮನ್ಪೊಲಿ. ದಾದಾಂಡಲ ಎಂಕ್ವೈರಿ ಮನ್ಪೊಡುಂದಿತ್ತ್ಂಡ. ಉಂದು ಡೈನಿಂಗ್ ಟೇಬಲ್. ನಾಲ್ ಜನಕ್ ಕುಲ್ಲೊಲಿ. ಉಂದು ಒಂಜಿ ಡೆಕೊರೇಷನ್ ದೀತೆರ್. ನೆಕ್ಸ್ಟ್ ಈ ಡೋರ್ ತಿಕ್ಕುಂಡು. ಈ ಡೋರ್ ದೆಪ್ಪುನಗ ನಮಕ್ ಕಿಚನ್ ತಿಕ್ಕುಂಡು. ನೆಟೆ ತೂಲೆ. ನೆಟೆ ಮಿಲ್ಕ್ ಪೌಡರ್ ಉಂಡು, ಬೋರ್ನ್ವಿಟಾ ಉಂಡು, ರಸ್ನ ಮಾತ ಉಂಡು. ನಮಕ್ ಬೋಡಾಂಡ ಮಂತ್ ಪರೊಲಿ. ನೆಟೆ ಸ್ಪೇಸ್ ಕೊರ್ತೆರ್ ದೀಯೆರೆ. ನೆಟೆಲ ವ್ಯೂ ಉಂಡು. ಫುಲ್ ಮೈಂದ್ ಉಂಡು, ಚಳಿಟ್ ನಡ್ಗುಂಡು ಮುಲ್ಪ. ಫುಲ್ ವ್ಯೂ ಉಂಡು. ಡೋರ್ ದೆಪ್ಪೆರೆ ಪೋಪುಜಿ, ಚಳಿ ಆಪುಂಡು. ನೆಕ್ಸ್ಟ್ ಓವನ್ ಕೊರ್ತೆರ್. ಉಂದುವೇ ಉಂದು ರೆಸಿಡೆನ್ಸಿ, ಆಸ್ಟೋರಿಯಾ ರೆಸಿಡೆನ್ಸಿ ಪಂದ್ ಮಸ್ತ್ ಎಡ್ಡೆ ಉಂಡು. ಏರಾಂಡಲ ಈ ಸೈಡ್ ಬರ್ರೆ ಇತ್ತ್ಂಡ, ಊಟಿ ಸೈಡ್ ಬರ್ರೆ ಇತ್ತ್ಂಡ ಬರೊಲಿ. ಉಂದು ಒಲ್ಪ ಆಪುಂಡು ಇಂಚಿನ ಎಂಕ್ ಗೊತ್ತುಜ್ಜಿ, ಯಾನ್ ಫಸ್ಟ್ ಟೈಮ್ ಬರ್ಪುನಿ ಇಂಚಿ. ಅಂಚ.
ನೆಕ್ಸ್ಟ್ ಓವನ್ ಕೊರ್ತೆರ್ ಮೂಲು. ನೆಟೆ ಒಂಜಿ ಎಲ್ಯ ಫ್ರಿಡ್ಜ್ ಉಂಡು, ದಾಲ ಇಜ್ಜಿ ಐಟ್, ನಮಕ್ ಬೋಡಾಂಡ ಯೂಸ್ ಮನ್ಪೊಲಿ. ನೆಕ್ಸ್ಟ್ ನೆಟೆ ಒಂಜಿ ಸ್ಪೇಸ್ ಕೊರ್ತೆರ್. ನೆಟ್ಟ್ ಲಾಕರ್ ಉಂಡು, ಬೊಕ ಎಕ್ಸ್ಟ್ರಾ ಬ್ಲಾಂಕೆಟ್ಸ್ ಉಂಡು. ಬೊಕ ನೆಟ್ಟ್ ದಾದಾಂಡಲ ದೀವೊಲಿ. ಕೋಟ್ ರೂಮ್ ಉಂದೆ ಪನೊಲಿ ನೇನ್. ಬೊಕ ನೆಟ್ಟ್ ರಡ್ಡ್ ಸ್ಪೇಸ್ ಉಂಡು. ನೆಟೆ ತೂಲೆ, ನಮಕ್ ದಾದಾಂಡಲ ಅಡಿಗೆ ಮನ್ಪುನಾಂಡ ಸ್ಪೂನು ಮಾತ ದೀತೆರ್ ಬೋಡಾಯಿನ. ನೆಟೆ ಕಪ್ಸ್ ದೀತೆರ್. ನೆಟೆ ಪ್ಲೇಟ್ಸ್ ಉಂಡು. Next wash room. Wash room ದ ಕೈತಲೆ ಒಂಜಿ ಮಿರರ್ಲ ಕೊರ್ತೆರ್. ಎಂಕಲ್ ಆಕ್ಚುಲಿ ಇತ್ತೆ ಮುಲ್ಪರ್ದ್ ಒಂಜಿ 8 ಗಂಟೆ ಆನಗ ಪಿದಡ್ವ. ಪಿದಡ್ದು ಎಂಕ್ಲೆಗ್ ಚೂರು ಪ್ಲೇಸ್ ಮುಲ್ಪ ಎಂಕಲ್ ಕೋಡೆ ನೈಟ್ ರೀಚ್ ಆಯಿನಿ ಊಟಿಗ್. ಫಸ್ಟ್ ಮಡಿಕೇರಿಗೆ ಪೋಯ ಒಂಜಿ ರಡ್ಡ್ ಪ್ಲೇಸ್ಗ್. ಅಲ್ಪ ಮಾತ ಆಲ್ರೆಡಿ ಪೋತುನ ಅಂಚ ಒಂಜಿ ರಡ್ಡ್ ಪ್ಲೇಸ್ ಪೋದು ಅಲ್ಪರ್ದ್ ಮೈಸೂರುಗ್ ಪೋಯ. ಮೈಸೂರು ಪ್ಯಾಲೇಸ್ ಮಾತ ತೂದು ಊಟಿಗ್ ಬನ್ನಗ ನೈಟ್ ಆಂಡ್. ಅಂಚ ನೈಟ್ ವನಸ್ ಮಲ್ತ್‌ದ್ ರೂಮ್ ತೂದು ಬತ್ತೀನಿ ಇಡೆಗ್. ಅಂಚ ಇತ್ತೆ 8 ಗಂಟೆಗ್ ಪಿದಡೊಡು ಊಟಿಡ್ ಚೂರು ಪ್ಲೇಸ್ ತಿರ್ಗುಗ ಅಂದ್. ಪ್ಲೇಸ್ ತಿರ್ಗುದು ಮಧ್ಯಾಹ್ನ ಆನಗ ಎಂಕ್ಲೆ ವಯನಾಡ್ಗ್ ಪೋಯೆರುಂಡು. ನೆಕ್ಸ್ಟ್ ವಯನಾಡ್ ಟೂರ್. ವಯನಾಡ್ ಆದ್ ಬೊಕ್ಕ ನನ ಎಲ್ಲೆ ಏತ್ ಪೊರ್ತುಗು ಇಲ್ಲಡೆ ರಿಟರ್ನ್ ಪೋಪ ಅಂದ್ ಗೊತ್ತುಜ್ಜಿ ಎಂಕ್ ಸತ್ಯವಾದ್ಲ. ಅಂಚ ಇನಿ ಒಂತೆ ವಯನಾಡ್ ಪ್ಲೇಸ್ ತಿರ್ಗೋಡು. ವಯನಾಡ್ಗ್ ಪೋತಿಜ ಎಂಕುಲು ಏರ್ಲ, ಅಂಚಾದ್ ವಯನಾಡ್ ಮಸ್ತ್ ಪ್ಲೇಸ್ ತಿರ್ಗುಗ ಅಂದ್. ಬಟ್ ಇಂಚಿ ಬನ್ನಗ ಉಂದು ಮಾತ ಪ್ಲೇಸ್ ತಿಕ್ಕುಂಡತ, ಅಂಚಾದ್ ಬತ್ತೀನಿ. ಸೊ ವಯನಾಡ್ಗ್ ಪೋದು ಮಸ್ತ್ ಪ್ಲೇಸ್ಗ್ ಪೋಡುಂದು ಆಸೆ ಉಂಡು. ವಯನಾಡ್ಗ್ ಪೋಡುಂದು ಮಸ್ತ್ ದಿನದಿಂಚ ಆಸೆಲ ಇತ್ತುಂಡು. ಅಂಚ ಪೋವೊಂದುಲ್ಲ ಇನಿ. ತೂಕ ದಾದ ಆಪುಂಡು. ಮಸ್ತ್ ಉಂದು ಎಡ್ಡೆ ಉಂಡು ಮಾತ್ರ ಉಂದು ರೂಮ್. ನಿಕ್ಲೆಗ್ ಅವ್ವೆ ಇಂಚಿ ಬರ್ರೆ ಇತ್ತ್ಂಡ ತೂವೊಲಿ. ಯಾನ್ ಪುದರ್ಲ ಪಂಡೆತ ರೆಸಿಡೆನ್ಸಿ ದಾನೆತ ಹೋಟೆಲ್ ರೂಮ್ದ. ಎಂಕುಲು ಒಂಜಿ ರಡ್ಡ್ ಮೂಜಿ ಹೋಟೆಲ್ ಮಾತ ಪೋದು ತೂದು ಬತ್ತಿನಿ. ಫಸ್ಟ್ ಒಂಜಿ ರಡ್ಡ್ ಮೂಜಿ ಪೋಯೆ, ಎಂಕ್ಲೆಗ್ ಇಷ್ಟನೇ ಆಯ್ಜಿ ದಾಲ. ಪಂಡ ಒಂಜಿ ಪ್ಲೇಸ್ ಆತೊಂಜಿ ಎಡ್ಡೆ ಇಜ್ಜಾಂಡ್ ಅವು ಅಂಚಾದ್. ಬೊಕ್ಕ ಪಿರೊಂಜಿ ಐಕ್ ಪೋಯ, ಅವ್ಲು ಎಡ್ಡೆ ಇತ್ತ್ಂಡ್, ಆಂಡ ಅಲ್ಪ ರೂಮ್ಸ್ ಖಾಲಿ ಆದಿತ್ತ್ಂಡ್. ಬೊಕ್ಕ ಅಕಲೆ ಇಡೆಗ್ ಎಂಕ್ಲೆನ್ ರೆಫರ್ ಮಂತೆರ್. ಅಂಚ ಇಡೆಗ್ ಬತ್ತ್ ಕೇನ್ನಗ ಮೂಲು ತಿಕ್ಕ್ಂಡ್ ಎಂಕ್ಲೆಗ್. ಒಂಚೂರು ಕಾಸ್ಟ್ಲಿ ನಾವು, ಆಂಡ ಎಡ್ಡೆ ಉಂಡು, ನಮಕ್ ಪೂರ ಫೆಸಿಲಿಟೀಸ್ ಮಾತ ಉಂಡು, ಅಂಚಾದ್ ಖುಷಿ ಆಪುಂಡು.
ಟಾಟಾ ಕಾಫಿ.
ಕಾಫಿ.
ಉಪ್ಪು.
ಉಪ್ಪು ಚಾಯ್.
ಈಕ್ವಲ್.
ಶುಗರ್ ಉಂಡಲ್ಲಿ.
ಶುಗರ್ ಇಪ್ಪೊಡವೆ ನಾನು ಶುಗರ್ ಸಾಲ್ಟ್, ವೈಟ್ ಶುಗರ್.
ಒಂಜಿ ಬ್ರೆಡ್.
ರೆಡ್ ಬೇಕು, red packet, red red red. Vomit ಬಚ್ಚದ.
ಎಂಚ ಊಟಿ ಬೋಲ ಎಂಚ ಉಂಡು?
ಊಟಿ ರಾತ್ರಿ ಆತನ್ ಬನ್ನಗನಿ ಬತ್ತದು ಹೋಟೆಲ್ ವನಸ್ ಮಂತದು ರೂಮ್ ನಡ್ದು ಬತ್ತದು ಜೇತಿ ಆತಿ ನನ್ನ ತಿರ್ಗೋಡಾತ್ರಿ ಊಟಿಗೆ ಆಕ್ಚುಲಿ ಕನ್ನಡ. ಒಂದು ಇಂಚಿನ ಮುತ್ತ ಪುದರ್ ಮತ್ತೆ ಇಂಚಿನ ನಿಂಗೆ ಮರ್ತೆ ಹೋಗ್ನು ಈ ಹೋಟೆಲ್ ಪುದರ್.
ಅಮ್ಮ ಎಂಕ್.
ಅಕ್ವೆ ಎಂಚಿನ ಬರ್ಪು ಚಾವಡಿ. ಹಾಯ್ ಗೈಸ್, ಎಂಕಲ್ ಸೆಲ್ಫಿ ಸ್ಟಿಕ್ ಇದು ಅಂಚದ ಚೂರು ಈಸಿ ಆവുಂಡು ವ್ಲಾಗ್ ಮನ್ಪೆರೆ. ಸೆಲ್ಫಿ ಹಿಡಿದಿದ್ದೀರ, ಬ್ಯಾಕ್ ಕ್ಯಾಮ್ರಾದಿ ಒಡೇನಿ ಮಲೇಜ್. ಕಾಫಿ ಮಲ್ತೇನು ನೆಟ್ ಬಾರ್ನ್ವಿಟ ಇತ್ತಂಡು, ಬೊಕ್ಕ ರಸ್ನ, ಬೊಕ್ಕ ಗ್ರೀನ್ ಟೀ ಇತ್ತಂಡು. ಎಂಕಲ ಕಾಫಿ ಮಂತ, ಕಾಫಿ ಫೇವ್ರೇಟ್ ಎಂಕ್, ಅರೆಗ್ಲ ಕಾಫಿ ಫೇವ್ರೇಟ್ ಅಂಚ ಅದು ಕಾಫಿ ಮಂತೆ ತೋಷ್ಪವೇನ್.
A few moments later.
And ಎಂಕನ ready ಆದ ಅಂಡು ನನ್ನ ಪಿದಾಡ್ನಿ. ಫುಲ್ ಲಗೇಜ್ ಮಾತ ಪ್ಯಾಕ್ ಮಂತ ಪಿರ ನನ್ನ ಸೀದಾ ಊಟಿಡುವಂತೆ ತಿರ್ಗದ ವಯನಾಡಿಗೆ ಪೋಪು. ಇನಿತ ಎನ್ನ ಔಟ್ಫಿಟ್ ಅರ್ಥೋಜ ಇದು. ಒಂದು ನಿಮಿಷ, ಎನ್ನ ಡ್ರೆಸ್ ತೋಜಲ್ಲಿ. ಒಂದು ಎನ್ನ ಇನಿತ ಔಟ್ಫಿಟ್.
ಹಾಯ್ ಅಚ್ಚು. ಹಾಯ್ ಧನ್ಯ.
Hi hi.
ಇಜ್ಜಿ ಗ್ಲಾಸ್ ಹೌಸ್.
ಓಕೆ. ಹ್ಮ್ ಹ್ಮ್ ಅವೇ.
ಏ, ಅವು ಕಲರ್ ತುಲೆ.
ಅತ್ತ ಬಲ್ತಂದು ಬೋಡು ಜೋವಾಲಿ ಅದ.
ಅವಿದ್ಯೆ ಕೋಡೆ ಬಂದತೆ ರಾಜಕುಮಾರ್.
ಅದಾಯ್ತು ಸೂಪರ್ ಎಂತಾನೆ ಸೂಪರ್.
ಅವು ಬೆಟ್ಟದ ಪ್ಲೇ.
ಅರ್ಧ ತಿಂತೇವೆ. ಬೆಚ್ಚ ಬೆಚ್ಚ ನೀರು.
Paneer dosa.
Head northeast, then make a U-turn. Turn right.
ಅರೆ, ಫ್ರೂಟ್ಸ್ ಬೋರ್ಡ್ ಬನ್ನಿದ್ದಾರೆ.
ಫ್ರೂಟ್ಸ್ ಕೊಡ್ತೆ.